ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತು ಒಂದು ವಿಡಿಯೋ ಏನಪ್ಪ ಅಂತಂದರೆ, ಇವತ್ತೊಂದು ಡಿಫ್ರೆಂಟ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಹೋದ ವಿಡಿಯೋಗಳಲ್ಲೆಲ್ಲ ನಾನು ಮೈಸೂರು ಸೆಮಿಕ್ರೇಪು, ಮೈಸೂರು ಸಿಲ್ಕ್ ಸ್ಯಾರಿಗಳನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ತುಂಬಾ ಖುಷಿ ಆಯಿತು ನನಗೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಮುಂದುವರಿಲಿ ಅಂತ ಬೇಡ್ಕೊಳ್ತೀನಿ. ಇನ್ನು ಇವತ್ತು ಏನಪ್ಪ ಸ್ಪೆಷಲ್ ಆದಂಥ ವಿಡಿಯೋ ಅಂತ ಅಂದರೆ, ಈಗ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಬರ್ತಾ ಇದೆ, ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಆ ಕನ್ನಡ ರಾಜ್ಯೋತ್ಸವಕ್ಕೆ ನೋಡಿ, ನನಗೆ ಒಬ್ಬರು ನನ್ನ ಫ್ರೆಂಡು ಟೀಚರ್ ಇದ್ದಾರೆ, ಗೌರ್ಮೆಂಟ್ ಸ್ಕೂಲ್ ಟೀಚರು. ಅವರು ಒಂದು ಬಲ್ಕ್ ಆರ್ಡರನ್ನು ಕೊಟ್ಟಿದ್ದರು ನನಗೆ. ಇದು ಬಂದು single tops, side open kurta, Avaasa ಕಂಪ್ನಿದು. ನೋಡಿ, ಇದು ಬಂದು ಆವಾಜ ಕಂಪ್ನಿ, ಗೊತ್ತಾಗ್ತಾ ಇದೆಯಾ? ಆವಾಜ ಕಂಪ್ನಿ ಟಾಪ್ಸು 50 ಪೀಸು ಆರ್ಡರ್ ಕೊಟ್ಟಿದ್ದರು. ಬಟ್ ಸ್ಟ್ರೆಂತ್ ಯಾಕೋ ಸ್ವಲ್ಪ ಕಮ್ಮಿ ಇದೆ ಮ್ಯಾಮ್ ಅಂತೇಳಿ 40 ಪೀಸ್ ತರಿಸಿದ್ದಾರೆ. ಬೇಕಂದರೆ ಮತ್ತೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಆವಾಜ ಕಂಪ್ನಿ ಟಾಪ್ ಅಂತೂ ನಿಮಗೆಲ್ಲ ಗೊತ್ತೇ ಇರುತ್ತೆ, ನೀವು ಕೂಡ ಎಲ್ಲ ಯೂಸ್ ಮಾಡಿರ್ತೀರ. ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸ್ ಅಂತೂ. ಇದು ಬಂದು ನನಗೆ ಕಡಿಮೆ ರೇಂಜಲ್ಲಿ ಮಕ್ಕಳಿಗೆ ಅನುಕೂಲ ಆಗೋ ರೀತಿ ತರಿಸ್ಕೊಡಿ ಅಂತ ಕೇಳಿದರು. ನಿಮಗೂ ಕೂಡ ಯೂಸ್ ಆಗಲಿ ಈ ವಿಡಿಯೋ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಕಡಿಮೆ ರೇಂಜಲ್ಲೇ ಕ್ವಾಲಿಟಿ ಚೆನ್ನಾಗಿರಬೇಕು, ಪ್ರೀಮಿಯಂ ಕ್ವಾಲಿಟಿ ಇರಬೇಕು. ಮಕ್ಕಳು ಒಂದು ಸಲ ಈಗ ರಾಜ್ಯೋತ್ಸವ ಒಂದು ಸಲ ಮಾತ್ರ ಯೂಸ್ ಮಾಡಬಾರ್ದು, ಮತ್ತೆ ಅದನ್ನು ಅವರು ಏನಕ್ಕಾದರೂ ಬೇರೆ ಏನು ಎಲ್ಲಾದರೂ ವೇರ್ ಮಾಡೋ ಥರ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಚೆನ್ನಾಗಿರೋ ಕ್ವಾಲಿಟಿ ಐಟಮನ್ನು ತರಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದರು. ಅವರಿಗೋಸ್ಕರ ಈ ಟಾಪನ್ನು ತರಿಸಿದ್ದೀನಿ. ಇನ್ ಕೇಸ್ ನಿಮಗೂ ಕೂಡ ಯಾರಿಗಾದರೂ ಬಲ್ಕ್ ಆರ್ಡರು, ಓನ್ಲಿ ಟಾಪ್ಸ್ ಅಂತಲೇ ಅಲ್ಲ, ಡ್ರೆಸ್ಸಸ್ಗಳಾಗ್ಬೋದು ಮತ್ತು ಸ್ಯಾರಿ ಆಗ್ಬೋದು. ನೋಡಿ, ಯಾವುದೇ ರೀತಿ ಸ್ಯಾರಿ ಆಗಲಿ, ನನ್ನ ಚಾನಲನ್ನು ಮತ್ತು ನನ್ನ ಇನ್ಸ್ಟಾಗ್ರಾಮ್ ಐಡಿಯನ್ನು ಫಾಲೋ ಮಾಡ್ತಿರೋರಿಗೆಲ್ಲರಿಗೂ ಗೊತ್ತಿರುತ್ತೆ ಯಾವ್ಯಾವ ಪ್ಯಾಟ್ರನಲ್ಲಿ ಯಾವ್ಯಾವ ಸ್ಯಾರಿ ಸಿಗುತ್ತೆ ಅಂತ. ಆರಾಮ್ಸೆ ನಂಬಿಕೆ ಇಟ್ಬಿಟ್ಟು 100% ಗ್ಯಾರಂಟಿ ಕೊಡ್ತೀನಿ. ಯಾವುದೇ ರೀತಿ ಏನೇ ಒಂದು ಡ್ಯಾಮೇಜ್ ಆಗಲಿ, ಕಲರ್ ವೈಸ್ ಆಗಲಿ, ಏನು ಪ್ರಾಬ್ಲಮ್ ಆದರೂ ಕೂಡ ನೀವು ನನಗೆ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ ನಿಮಗೆಲ್ಲರಿಗೂ. ನಂಬಿಕೆ ಇಟ್ಬಿಟ್ಟು ನನ್ನ ಹತ್ರ ನೀವು ಬಟ್ಟೆಗಳನ್ನು ಪರ್ಚೇಸ್ ಮಾಡ್ಬೋದು. ಯಾವುದೇ ರೀತಿಯಾದಂಥ ಅನುಮಾನ ಬೇಡ, ನಂಬಿಕೆ ಇಟ್ಬಿಟ್ಟು ನೀವು ಪರ್ಚೇಸನ್ನು ಮಾಡ್ಬೋದು. ನೋಡಿ, ಇದು ಬಲ್ಕ್ ಆರ್ಡರು ಎಷ್ಟು ಚೆನ್ನಾಗಿದೆ ಟಾಪ್ಸ್ ಅಂತ ಅಂದರೆ, ಒಂದು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಟಾಪ್ ಇದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಮಕ್ಕಳದು ಸ್ಕೂಲಲ್ಲಿ ಏನೋ ಡ್ಯಾನ್ಸ್ ಪ್ರೋಗ್ರಾಮ್ ಏನೋ ಇದೆಯಂತೆ, ಅದಕ್ಕೋಸ್ಕರ ಇದಕ್ಕೆ ವೈಟ್ ಲೆಗಿನ್ಸ್ ಏನೋ ಮ್ಯಾಚ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ, ಬ್ರ್ಯಾಂಡೆಡ್ ಕೂಡ ಹೌದು, ತುಂಬ ಬಜೆಟ್ ಫ್ರೆಂಡ್ಲಿ. ಆರಾಮ್ಸೆ ಈ ಥರದ್ದೆಲ್ಲ ಟಾಪ್ಸ್ಗಳೆಲ್ಲ ನನ್ನ ಹತ್ರ ಸಿಗುತ್ತೆ. ನೀವು ಕೂಡ ಯಾವುದೇ ರೀತಿ ಅಂದರೆ ನಂಬಿಕೆ ಇಲ್ದಲೇ ನಂಬಿಕೆ ಇಟ್ಟು ನನ್ನ ಹತ್ರ ಆರಾಮ್ಸೆ ತಗೊಳ್ಬೋದು ಟಾಪ್ಗಳನ್ನು. ತುಂಬ ವೆರೈಟಿ ಆದ ಡಿಫ್ರೆಂಟ್ ಆದ ಬಟ್ಟೆಗಳು ನನ್ನ ಹತ್ರ ಸಿಗುತ್ತೆ. ಸ್ಯಾರಿ ಆಗ್ಬೋದು, ಡ್ರೆಸ್ಸಸ್ಗಳಾಗ್ಬೋದು. ಈ ವಿಡಿಯೋ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆದಲ್ಲಿ ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ನನ್ನ ಚಾನಲನ್ನು ಹೊಸಬ್ರು ನೋಡ್ತಾ ಇದ್ರೆ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಆಗ ನಾನು ಹಾಕೋಂಥ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ. ಆವಾಗ ಯಾವುದೇ ವಿಡಿಯೋ ಇದ್ರೂ ನೀವು ಆರಾಮ್ಸೆ ಫಸ್ಟು ನನ್ನ ವಿಡಿಯೋನ ನೋಡ್ಬೋದು. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.